ಹಲೋ ಫ್ರೆಂಡ್ಸ್, Shobha Motekar ಚಾನಲ್ಗೆ ಸ್ವಾಗತ. ನಾನಿವತ್ತು ಕಲ್ಲಂಗಡಿ ಹಣ್ಣಿನಿಂದ ಬರ್ಫಿ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತೇನೆ ನೋಡಿರಿ. ಈಗ ಈ ಕಲ್ಲಂಗಡಿ ಹಣ್ಣನ್ನು ನೋಡಿರಿ, ಒಳಗಿಂದೆಲ್ಲ ನಾ ಇದು ಕೊಯ್ದು ತಕ್ಕೊಂಡು ಮಿಕ್ಸಿಗೆ ಹಾಕ್ಬೇಕು ನೋಡಿರಿ. ನೋಡಿರಿ, ಇದು ಎಲ್ಲ ಕಟ್ ಮಾಡೇನಿ ನೋಡಿರಿ. ಇದು ಕಟ್ ಮಾಡಿದ್ದ ಮಿಕ್ಸಿಗೆ ಹಾಕ್ಕೊಂಡು ಬರೋಣ ನೋಡಿರಿ. ನೋಡಿರಿ, ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದೇನು ನೋಡಿರಿ. ಈಗ ಇದನ್ನು ಚಾಂಚ್ಕೊಳ್ಳೋಣ ನೋಡಿರಿ, ಒಂದು ಸ್ಟೈನರಲ್ಲಿ ಹಾಕಿ. ಈ ರೀತಿ ನಾವು ರಸ ತಕ್ಕೊಳ್ಳೋಣ ನೋಡ್ರಿ. ನೋಡಿರಿ, ಎಷ್ಟು ಜ್ಯೂಸ್ ಬಂದೈತೆ ನೋಡ್ರಿ ಇದು ಒಂದು ಕಲ್ಲಂಗಡಿ ಹಣ್ಣೊಳಗೆ. ಈಗ ಇದನ್ನು ನಾವು ಗ್ಯಾಸ್ ಒಲೆ ಮೇಲೆ ಪೂರ್ತಿ ಅರ್ಧ ಬರೋ ತನಕ ಹೈ ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ ನೋಡ್ರಿ. ನೋಡ್ರಿ, ಇದು ಹೈ ಫ್ಲೇಮಲ್ಲಿ ನಾನು ಕುದಿಸ್ಕೊಳಕತ್ತೇನೆ ನೋಡ್ರಿ. ಈಗ ಇದು ಭಾಳ ನೀರು ಐತಲ್ರಿ, ಇನ್ನೂ ಕುದಿಬೇಕ್ರಿ ಇದು. ನೋಡ್ರಿ, ಕುದ್ದು ಅರ್ಧ ಆಗೈತ್ರಿ ಈಗ ಇದು. ನೋಡ್ರಿ, ನಾ ಅಂದಾಜು ಒಂದು ಐದರಿಂದ ಏಳು ನಿಮಿಷ ಕುದಿಸ್ಕೊಂಡೇನೆ ನೋಡ್ರಿ. ಈಗ ಅರ್ಧ ಬಂದೈತ್ರಿ. ಇದರಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ತೇನೆ ನೋಡ್ರಿ. ಸಕ್ಕರೆ ಹಾಕಿ ಕುದಿಸ್ಕೊತೇನೆ ನೋಡ್ರಿ. ಇದು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸೋಣ ನೋಡ್ರಿ. ಈಗ ನೋಡ್ರಿ ಎಷ್ಟಾಗೈತೆ ನೋಡ್ರಿ, ಕುದ್ದು ಪೂರ್ತಿ ಅರ್ಧ ಆಗೈತಿ. ಸಕ್ಕರೆ ಹಾಕಿ ಕುದಿಸ್ಕೊಂಡೇನಿ ರೀ. ಈಗ ನಾನು ಒಂದು ಬೌಲಲ್ಲಿ ಒಂದು ನಾಲ್ಕು ಸ್ಪೂನ ಕಾರ್ನ್ಫ್ಲೋರ್ ತೊಗೊಂಡೇನಿ ನೋಡ್ರಿ. ಇದರಲ್ಲಿ ನೀರು ಹಾಕಿ ನಾ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ ರೀ. ಇದರಲ್ಲಿ ಗಂಟು ಇರಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದು ತಳದಾಗ ಗಂಟು ಉಳ್ದಂಗೆ ಆಕೈತ್ರಿ ಅದು. ನೋಡ್ಕೊಂಡು ನಿಧಾನವಾಗಿ ನಾವು ಕರಗಿಸ್ಕೋಬೇಕು ನೋಡ್ರಿ ಇದು. ಈಗ ಇದನ್ನು ನಾವು ಇದರಲ್ಲಿ ಹಾಕ್ಬೇಕು ನೋಡ್ರಿ. ಇದರಿಂದ ಇದು ಥಿಕ್ನೆಸ್ ಬರ್ತೈತೆ ನೋಡ್ರಿ. ಈಗ ಸ್ವಲ್ಪ ಗಟ್ಟಿ ಅನಿಸ್ತೈತಿ ನೋಡ್ರಿ. ಸಾಕ್ರಿ, ಇದಿಷ್ಟು ಗಟ್ಟಿ ಆಗೈತ್ರಿ. ಈಗ ಇದೊಂದು ಐದು ನಿಮಿಷ ನಾವು ಕುದಿಸ್ಕೊಳ್ಳೋದು ನೋಡ್ರಿ. ಈಗಿನ ನಾವು ಗ್ಯಾಸ್ ಫ್ಲೇಮ್ ನೋಡ್ರಿ ಪೂರ್ತಿ ಜೀರೋ ಇಡ್ಬೇಕ್ರಿ ಈಗ. ಯಾಕಂದ್ರೆ ಕೆಳಗೆಲ್ಲ ಈಗ ನಾವು ಹೊತ್ತೈತೆ ನೋಡ್ರಿ ಅದು. ಕಾರ್ನ್ಫ್ಲೋರ್ ಹಾಕಿದ್ದಕ್ಕೆ ಕೆಳಗೆ ಹೊತ್ತತೈತ್ರಿ ಅದು. ಅದಕ್ಕೆ ನಾವು ಕೈ ಬಿಡಲ್ದಂಗೆ ಕೈ ಆಡಿಸ್ತಾನೆ ಇರ್ಬೇಕು ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ಹಸಿ ಶುಂಠಿ ನಾನು ತುರಿದಿಟ್ಕೊಂಡಿದ್ದೆ, ಅದು ಕೂಡ ಸ್ವಲ್ಪ ನೀರು ಹಾಕಿಟ್ಟೇನಿ ರೀ. ಅದ್ರದ್ದು ರಸನೂ ಹಾಕೊಂಡು ನೋಡ್ರಿ. ಇದರಿಂದ ಫ್ಲೇವರ್ ಭಾಳ ಚಲೋ ಬರ್ತೈತೆ ನೋಡ್ರಿ ಶುಂಠಿದಿಂದ.
ಆಮೇಲೆ ಒಂದು ಸ್ವಲ್ಪ red colour food red colour ತೊಗೊಂಡೀನಿ ನೋಡಿರಿ. ಬೇರೆ ಯಾವ್ದು ತೊಗೋಬೇಡ್ರಿ, ಫುಡ್ ಕಲರ ತೊಗೊಳ್ರಿ. ಆಮೇಲೆ ಒಂದು ಸ್ವಲ್ಪ ನಾನು ವೆನಿಲಾ ಎಸೆನ್ಸ್ ಹಾಕೋತೇನೆ ನೋಡಿರಿ. ಒಂದೇ ಒಂದು ಸ್ಪೂನ ವೆನಿಲಾ ಎಸೆನ್ಸ್ ಹಾಕೋತಾ ಇದ್ದೀನಿ ನೋಡಿರಿ. ಅದು ಚೆನ್ನಾಗಿ ನಾವು ಕುದಿಸ್ಕೊಳ್ಳೋಣ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತ್ರಿ. ಈಗ ಇದರಲ್ಲಿ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನೋಡಿರಿ ನಾನು. ತುಪ್ಪ ಹಾಕೋದ್ರಿಂದ ಅದು ಹಗುರ ಆಗ್ತೈತೆ ನೋಡಿರಿ, ಪಳ್ಳಾದಂಗೆ ಆಗ್ತಾವು. ಮತ್ತು ಇದಕ್ಕೆ ಹತ್ಕೊಳ್ಳೋದಿಲ್ಲ ರೀ ಪಾತ್ರೆಗೆ. ಇನ್ನೊಂದು ಸ್ವಲ್ಪ ಬರ್ಬೇಕ್ರಿ ಇದು ನಮ್ದು. ಇನ್ನೊಂದು ನಾವು ಎರಡು ಮೂರು ನಿಮಿಷ ಕುದಿಸ್ಕೊಳ್ಳೋದು ನೋಡಿರಿ. ನೋಡಿರಿ ಬಂದೈತ್ರಿ ಇದು. ಈ ಥರ ಬರ್ಬೇಕು ನೋಡ್ರಿ. ಈ ಥರ ಆತಂದ್ರೆ ಬರ್ಫಿ ಭಾಳ ಚಲೋ ಬರ್ತಾವೆ ನೋಡ್ರಿ. ಇದು ನಾವೀಗ ತಣ್ಣಗಾದ ಕೂಡಲೇ ನೋಡ್ರಿ ಒಂದು ಮೋಲ್ಡಲ್ಲಿ ಹಾಕಿ ರೂಮ್ ಟೆಂಪ್ರೇಚರಲ್ಲಿ ಒಂದು ಎರಡರಿಂದ ಮೂರು ಗಂಟೆ ತನಕ ಆರ್ಲಿಕ್ಕೆ ಬಿಡೋಣ್ರಿ. ನೋಡ್ರಿ ಒಟ್ಟು ನಮ್ಮ ಪಾತ್ರೆಗೆ ಹತ್ಕೊಳಂಗಿಲ್ಲ ನೋಡ್ರಿ. ಈ ಥರ ಬರ್ಬೇಕ್ರಿ. ಈ ಥರ ಕನ್ಸಿಸ್ಟೆನ್ಸಿ ಬರ್ಬೇಕು ನೋಡ್ರಿ ಇದು. ನೋಡ್ರಿ ಈ ಥರ ಎಷ್ಟು ಥಿಕ್ನೆಸ್ ಬರ್ಬೇಕು ನೋಡ್ರಿ ಅದು. ನೋಡ್ರಿ ಹೆಂಗೆ ಬಂದೈತಿ. ಈಗ ಇದನ್ನು ಒಂದು ನೋಡ್ರಿ ರೌಂಡ್ ನಂದು ಕೇಕ್ ಟಿನ್ ಐತ್ರಿ ಇಲ್ಲಿ, ಅದಕ್ಕೊಂದು ಸ್ವಲ್ಪ ತುಪ್ಪ ಸವರಿದೇನೆ ರೀ. ನಿಮ್ಮಲ್ಲಿ ಯಾವುದಾದ್ರೂ ಇದ್ದರೂ ನಡಿತೈತೆ ನೋಡ್ರಿ. ನನ್ನ ಕಡೆ ಇದು ಕೇಕ್ ಟಿನ್ ಹತ್ ಇತ್ತು ಅಂದ ಕೂಡಲೇ ಅದರಲ್ಲಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಹಾಕಿ ರೂಮ್ ಟೆಂಪ್ರೇಚರಲ್ಲಿ ನಾವು ಮೂರರಿಂದ ನಾಲ್ಕು ಗಂಟೆ ಬಿಡ್ಬೇಕು ನೋಡ್ರಿ. ನೋಡ್ರಿ ಈ ಥರ ಬಂದೈತಿದು, ಭಾಳ ಚಲೋ ಬಂದೈತ್ರಿ. ಇದನ್ನು ನಾವು ರೂಮ್ ಟೆಂಪ್ರೇಚರಲ್ಲಿ ಇಡೋದು ನೋಡ್ರಿ ಒಂದು ಮೂರು ಗಂಟೆ. ಆಮೇಲೆ ಇದನ್ನು ನಮ್ಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ ನೋಡ್ರಿ. ನೋಡ್ರಿ ರೂಮ್ ಟೆಂಪ್ರೇಚರಲ್ಲಿ ಬಿಟ್ಟು ಒಂದು ಮೂರು ಗಂಟೆ ಆಯ್ತು ನೋಡ್ರಿ. ಈಗ ಇದು ಪೂರ್ತಿ ತಣ್ಣಗಾಗೈತಿ. ಈಗ ಒಂದು ಪ್ಲೇಟಿಗೆ ನಾವು ಹಾಕ್ಕೊಂಡು ತೆಗಿಯೋಣ ನೋಡ್ರಿ.
ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಇದನ್ನು ನಾವು ಯಾವ ಬೇಕು ಅದು ಆಕಾರ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋದು ನೋಡಿರಿ. ಭಾಳ ಸೂಕ್ಷ್ಮವಾಗಿ ಕಟ್ ಮಾಡ್ಬೇಕ್ರಿ ಅದು, ಯಾಕಂದ್ರೆ ಭಾಳ ಮೆತ್ತಗಿರ್ತೈತೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ನೋಡಿರಿ ಬರ್ಫಿ ನೋಡಿರಿ ಇದು. ನೋಡಿರಿ ಸಣ್ಣ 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 ಪೀಸ್ ಕಟ್ ಮಾಡೇನಿ ನೋಡಿರಿ ನಾನು. ಯಾವ ಬೇಕಾ ಆಕಾರದಲ್ಲಿ ನಾವು ಕಟ್ ಮಾಡ್ಕೋಬೋದು ನೋಡಿರಿ. ನೋಡಿರಿ watermelon coconut ಬರ್ಫಿ ನೋಡಿರಿ ಇದು. ಈ ರೀತಿ ನಾವು ಕೊಬ್ಬರಿ ಪುಡಿ ಅದ್ರ ಮೇಲೆ ಒಬ್ಬೊಬ್ರು ನೋಡಿರಿ ಸಕ್ಕರೆ ಪುಡಿನೂ ಉದುರಿಸ್ತಾರೆ ರೀ. ನಾನಿಲ್ಲಿ ಕೊಬ್ಬರಿ ಪುಡಿ ಉದುರ್ಸಾಕತ್ತೇನೆ ರೀ. ಡ್ರೈ ಕೊಕೊನಟ್ ಪೌಡ್ರ್ ಸಿಗ್ತೈತೆ ನೋಡಿರಿ, ಡೆಸಿಕೇಟೆಡ್ ಪೌಡ್ರ್ ಅಂಥೇಳಿ, ಅದನ್ನು ನಾನು ಉದುರ್ಸಾಕತ್ತೇನೆ ನೋಡಿರಿ. ನೋಡಿರಿ ಎಷ್ಟು ಸ್ಮೂತಾಗಿ ಬಂದೈತೆ ನೋಡಿರಿ. ಈ ರೀತಿ ನಾವು ಉದುರಿಸಿದ್ರೆ ತಿನ್ನಲಿಕ್ಕೂ ಟೇಸ್ಟಿ ಅನ್ನಿಸ್ತೈತೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ತುಂಬ ಧನ್ಯವಾದಗಳು ಫ್ರೆಂಡ್ಸ್.